ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಎಂದಿನಂತೆ ಮಾರನೇ ದಿನ ಭಾಸ್ಕರನು ಇಡೀ ಪ್ರಕೃತಿಯನ್ನು ಬೆಳಗಲು ಬಂದಿದ್ದ. ಹಳ್ಳಿ ಜನರ ದಿನಚರಿ ಶುರುವಾಗಿತ್ತು. ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ತಲ್ಲೀನರಾಗಿದ್ರು. ಅಜ್ಜಿ ರಾಗಿ ಬೀಸ್ತಿದ್ರು, ಶರ್ಮಿಳಾ ಅಕ್ಕಿ ಆಯ್ತಿದ್ಲು, ಸಾನ್ವಿ ಕಾಲೇಜಿಗೆ ಹೊರಟಿದ್ಲು, ಬಸವ ಸಂತೋಷ್ ಹಾಗೂ ಲಕ್ಕಿ ಜೊತೆಗೆ ಮೈದಾನದಲ್ಲಿ ಕಬಡ್ಡಿ ಕೋರ್ಟ್ ರಚಿಸಲು ಸಹಾಯ ಮಾಡ್ತಿದ್ದ. ಚಾರು ಅಮೂಲ್ಯ ಜೊತೆಗೆ ಮಾತಾಡ್ತಾ ಕೂತಿದ್ಲು. ಚೆಲುವೆ ಅಡುಗೆ ನೋಡ್ಕೊಳ್ತಿದ್ಲು. ಅಜ್ಜ ಎಂದಿನಂತೆ ಪಂಚಾಯಿತಿ ಕಟ್ಟೆಗೆ ಹೋಗಿದ್ರು. ಕಬಡ್ಡಿ ಕೋರ್ಟ್ ತಯಾರಾದ ನಂತರ ಸಿಕ್ಕಿದ ನಲವತ್ತು ಜನ ಆಟಗಾರರನ್ನು ಗುಂಪು ಮಾಡಿ ಆಟ ಆಡಲು ಬಿಟ್ಟಿದ್ರು. ಎಲ್ಲರೂ ಏನೂ ಆಟದಲ್ಲಿ ಪರಿಣಿತರಾಗಿರಲಿಲ್ಲ. ಕೆಲವರಿಗೆ ಹೇಗೆ ರೈಡ್ ಮಾಡಬೇಕೆಂದು ಸರಿಯಾಗಿ ತಿಳಿದಿರಲಿಲ್ಲ. ಇನ್ನು ಕೆಲವರಿಗೆ ಎದುರಾಳಿಯನ್ನು ಔಟ್ ಮಾಡಬೇಕು ಎನ್ನುವುದು ತಿಳಿದಿರಲಿಲ್ಲ. ಹೇಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಬೇಕು ಎನ್ನುವುದು ಇನ್ನೂ ತಿಳಿಯದಿದ್ದವರು ಸೋಲ್ತಿದ್ರು. ಸಾಕಷ್ಟು ಹೇಳ್ಕೊಡಲು ಯತ್ನಿಸಿ ಎಷ್ಟೋ ಒಂದು ಮಟ್ಟಿಗೆ ಪರವಾಗಿಲ್ಲ ಎಂದೆನಿಸಿಕೊಂಡವರನ್ನು ತಮ್ಮ ಟೀಮ್ಗೆ ಸೇರಿಸಿಕೊಳ್ಳಲು ಲಕ್ಕಿ ಸಂತೋಷ್ ಇಬ್ಬರು ಆಲೋಚಿಸಿದ್ರು. ಪಂದ್ಯ ಆಡುತ್ತಾ ಆಡುತ್ತಾ ಯಾವಾಗ ಸಂಜೆ ಆಯಿತು ಅಂತ ಅವ್ರಿಗೆ ಗೊತ್ತೇ ಆಗಲಿಲ್ಲ. ಸಂಜೆ ಸೂರ್ಯ ಮುಳುಗುವ ವೇಳೆಗೆ ಹದಿನೈದು ಜನ ಆಟಗಾರರು ಸಿಕ್ಕಿದ್ರು. ಅದರಲ್ಲಿ ಕೆಲವರು ಒಂದೊಂದು ವಿಚಾರದಲ್ಲಿ ಇನ್ನೂ ಕಲಿಯಬೇಕಿದ್ದ ಕಾರಣ ಹದಿನೈದು ಜನರಲ್ಲಿ ಹತ್ತು ಜನರನ್ನು ಮಾತ್ರ ಆಯ್ಕೆ ಮಾಡಲು ಆಲೋಚಿಸುತ್ತಾರೆ. ಸಂತು ಜೊತೆಗೆ ಲಕ್ಕಿ ಇಬ್ಬರು ಸೇರಿ ಒಟ್ಟಾರೆ ಹನ್ನೆರಡು ಜನ ಆಟಗಾರರಾಗಿ ಟೀಮ್ ರಚನೆಯಾಗಿ ಪಂದ್ಯ ಆಡಬೇಕೆಂದು ನಿರ್ಧರಿಸಿದ್ರು. ಟೀಮ್ಗೆ ಒಂದು ಹೆಸರು ಇಡಬೇಕು, ಏನು ಎಂದು ಆಲೋಚಿಸುವಾಗ ಚಾರು, ಅಮೂಲ್ಯ ಹಾಗೂ ಚೆಲುವಿ ಬಂದಿದ್ರು. ಮನೆಯಲ್ಲೇ ಇದ್ದು ಅವರಿಗೂ ಬೇಸರವಾಗಿತ್ತು ಅನ್ಸುತ್ತೆ, ಆಟವನ್ನು ನೋಡುವ ಆಸೆಯಿಂದ ಬಂದಿದ್ರು. ಟೀಮ್ಗೆ ಹೆಸರಿಡಬೇಕೆಂದು ಆಲೋಚಿಸುವಾಗ ಅಮೂಲ್ಯ ನಮ್ಮ ಟೀಮ್ಗೆ ಒಳ್ಳೆ ಹೆಸರು ಹೇಳ್ರಿ ಎಂದು ಸಂತು ಕೇಳಲು ರಾಯರಳ್ಳಿ ರಾಕರ್ಸ್ ಎಂದಳು. ಚಾರು ಆ ಹೆಸರು ಕೇಳಿ, ಬೇಡ ಅಮ್ಮು, ಹಳ್ಳಿ ಜನರಿಗೆ ತಕ್ಕಂತೆ ಇರಬೇಕು ಎಂದು ಕೆಲ ಹೊತ್ತು ಆಲೋಚಿಸಿ ದೊಡ್ಡ ಮನೆ ಮಕ್ಕಳು ಎಂದು ಹೆಸರು ಹೇಳ್ತಾಳೆ. ವಾವ್ ವೈಫಿ, ತಲೆ ಅಂದರೆ ತಲೆ, ದೊಡ್ಡ ಮನೆ ಮಕ್ಕಳು ಒಂಥರ ಚೆನ್ನಾಗಿದೆ, ಆದರೆ ಬೇಡ ಎಂದ ಲಕ್ಕಿ. ನೇರವಾಗಿ ದೊಡ್ಡ ಮನೆ ಮಗ ಎನಿಸಿಕೊಳ್ಳಲು ಅವನಿಗಿಷ್ಟ ಇಲ್ಲ. ರಾಯರಳ್ಳಿ ರಾಕರ್ಸ್ ಚೆನ್ನಾಗಿದೆ, ಅದೇ ಇರಲಿ ಎಂದ. ಚಾರು ಮುಖ ಸಣ್ಣದಾಗಿದ್ದು ನೋಡಿ, ರಾಕ್ ಸ್ಟಾರ್ ಗಂಡನಿಗೆ ದೊಡ್ಡ ಮನೆ ಮಕ್ಕಳು ಅಂತ ಓಲ್ಡ್ ಮಾಡೆಲ್ ಹೆಸರು ಹೇಳ್ತೀಯಲ್ಲ ವೈಫಿ ಎಂದು ಹತ್ರ ಬರಲು, ಏನಾದರೂ ಇಟ್ಕೋ, ನನಗೇನು ಬೇಕಿದ್ರೆ ನಿನ್ನ ಕಸಿನ್ಸ್ ರಾವಣಾಸುರ, ನರಕಾಸುರ, ಮಹಿಷಾಸುರ, ತಾರಕಾಸುರ ಅಂತಲೇ ಇಟ್ಕೋ, ಬಾರೆ ಅಮ್ಮು ಅಲ್ಲಿರೋಣ ಎಂದು ಹೋದಳು ಚಾರು. ಆಕೆ ಹೋದಾದ್ಮೇಲೆ ದೊಡ್ಡ ಮನೆ ಮಕ್ಕಳನ್ನ ಫೈನಲ್ ಮಾಡಿ ಕ್ಯಾಪ್ಟನ್ ಎಂದಿದ್ದ. ಹೆಂಡತಿ ವಿಚಾರದಲ್ಲಿ ಅಡ್ಜಸ್ಟ್ ಆಗೋದು ಕಲ್ತ್ಬಿಟ್ಟಿದ್ದಾನೆ ಬೀಬಿ. ದೂರದಲ್ಲಿ ನಿಂತು ನೋಡುವ ಚಾರು ಹಾಗೂ ಅಮೂಲ್ಯ ಲಕ್ಕಿ ಮತ್ತು ಸಂತು ಕೆಲ ಹುಡುಗರಿಗೆ ಕಬಡ್ಡಿ ಆಡುವುದನ್ನು ತೋರಿಸುವುದು ತೀರಾ ನಗು ತರಿಸ್ತದೆ. ಅದರಲ್ಲೂ ಆ ಹುಡುಗರು ಕಲಿಯುವಾಗ ರೈಡ್ ಮಾಡಲು ಹೋಗಿ ಕೆಲವೊಮ್ಮೆ ಜಾರಿ ಬಿದ್ದಾಗ ಚಾರು ಮತ್ತು ಅಮೂಲ್ಯ ಹೊಟ್ಟೆ ಹುಣ್ಣಾಗುವಂತೆ ನಕ್ಕರು. ಅವರ ನಗು ನೋಡಿ ಲಕ್ಕಿ, ವೈಫಿ ಸ್ಟಾಪ್ ಲಾಫಿಂಗ್, ನೀವು ಆ ರೀತಿ ನಕ್ಕರೆ ಇವರೆಲ್ಲ ಹೇಗೆ ಕಲಿತಾರೆ ಕಲಿಯುವಾಗ ಬೀಳೋದು ಎದ್ದೇಳೋದು ಇದ್ದೇ ಇರುತ್ತೆ, ಅದನ್ನೆಲ್ಲ ನೋಡಿ ನಗ್ತಾರಾ ಎಂದು ಗದರಲು, ಹಾಗಲ್ಲ ಅಸುರ ಅದು ಎಂದು ಹೇಳಲು ಮುಂದಾದಳು. ಸಾಕು, ಮನೆಗೆ ಹೋಗಿ ಎಂದು ರೇಗಿದ. ಮೊದಲೇ ಯಾರೂ ಕಲಿತಿಲ್ಲ, ಪರಿಣಿತರು ಸಿಗ್ತಿಲ್ಲ, ಸೋತ್ರೆ ಮುಂದೆ ಏನು? ಸೋಲುವ ಮಾತಂತೂ ಊಹಿಸಿಕೊಳ್ಳಲು ಆತನಿಗೆ ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಚಾರು ನಕ್ಕರೆ ಸುಮ್ಮನಿರ್ತಾನ ಬೀಬಿ? ಅದಕ್ಕೆ ಕಿರುಚಿದ. ಅಸುರ ಇನ್ನೂ ಹೇಳಲು ಬಂದಳು. ಮಾತಾಡೋದಲ್ಲ ಇಲ್ಲಿ ಆಟ ಆಡೋದು ಮಚ, ಇದು ಕುಂಟೆ ಬಿಲ್ಲೆ ಅಲ್ಲ. ನೀವು ಯಾವುದೋ ಬಚ್ಚ ಹಿಡ್ಕೊಂಡು ಒಂದೇ ಕಾಲಲ್ಲಿ ಆಡೋ ಆಟ ಅಲ್ಲ. ಇಲ್ಲಿ presence of mind important, physically mentally strong ಇರಬೇಕು, ಮೆಂಟಲ್ ಥರ ನಗೋದಲ್ಲ ಎಂದು ವಿವರಣೆ ಕೊಟ್ಟವನ ಮೇಲೆ ಸಿಟ್ಟು ಹೆಚ್ಚಾಯಿತು ಅವಳಿಗೆ. ಸ್ವಲ್ಪ ದೂರದಲ್ಲಿದ್ದ ಚಾರು ಸೀದಾ ನಡೆದು ಅವನ ಬಳಿಗೆ ಬಂದು ಬಿಟ್ಲು. ಏನಸುರ, ಆಗ್ಲಿಂದ ತುಂಬ ಪೋಸ್ ಕೊಡ್ತಾ ಬೈತಿದ್ಯಾ? ನನಗೇನು ಆಟದ ಗಂಧ ಗೊತ್ತಿಲ್ಲ ಅಂತನಾ? ಬರೀ ಕುಂಟೆ ಬಿಲ್ಲೆ ಆಡಿ ಬೆಳೆದಿಲ್ಲ ಚಾರು, ಕಬಡ್ಡಿ ಕೂಡ ಆಡಿದ್ದೀನಿ. ಅದು ಇಲ್ಲಲ್ಲ, ಗದ್ದೆ ಗದ್ದೆಲ್ಲಾಡ್ತಿದ್ದೆ. ನಿಂಗೇನು ಗೊತ್ತು? ಅಷ್ಟು ಕೇವಲವಾಗಿ ನೋಡಬೇಡ. ನಾನೇನಾದರೂ ಆಟಕ್ಕೆ ಕಾಲಿಟ್ರೆ ತೋಪಿಗೆ ಹೋಗ್ತೀಯ, ಹುಷಾರ್ ಎಂದು ಎಚ್ಚರಿಸಿ ಇನ್ನೇನು ಹೋಗಬೇಕಿತ್ತು ಅವಳ ಕೈ ಹಿಡಿದು ತಡೆದವ, ಆಟ ಆಡೋಕೆ ನಾನು ರೆಡಿ ವೈಫಿ, ನೀನು ರೆಡಿನಾ? ಸವಾಲಾಕಿದ್ದ ರೀತಿ ಕೇಳ್ಬಿಟ್ಟಿದ್ದ ಬೀಬಿ. ಮೊದಲೇ ಗೊತ್ತಲ್ವಾ ಇಬ್ಬರು ಸವಾಲಾಕೋದ್ರಲ್ಲಿ ಎತ್ತಿದ ಕೈ. ಹಿಂದೆ ತಿರುಗಿ ನಾನು ರೆಡಿ ಎಂದು ತಾನು ಸಿದ್ಧಳಾದಳು. ಇವರಿಬ್ಬರ ಜಗಳ ನೋಡಿ ಸಂತು ಮತ್ತು ಅಮೂಲ್ಯ, ಲಕ್ಕಿ ಏನಿದೆಲ್ಲ ಎಂದು ಕೇಳಿದರೆ, ಯಾಕ್ರಿ ಭಯನಾ, ಹುಡುಗಿ ಮುಂದೆ ಸೋಲ್ತೀನಿ ಅಂತ ಎಂದು ಅಮೂಲ್ಯ ರೊಚ್ಚಿಗೆಬ್ಬಿಸಿ ನಕ್ಕಾಗ, ಯಾರಿಗ್ರಿ ಭಯ, ನೀವು ನೀವು ಭಯ ಪಡಬೇಕು, ಇಲ್ಲಿರೋದು captain Santu, best player Lucky, ನಮ್ಮ ಮುಂದೆ ನೀವಿಬ್ಬರು ಸೋತ್ರೆ ಏನು ಮಾಡ್ತೀರಾ, ಸುಮ್ಮನೆ ಮನೆಗೆ ಹೋಗಿ ಎಂದು ಸಂತು ಕೂಡ ಛೇಡಿಸಿ ಬಿಟ್ಟ. ನೋಡೇ ಬಿಡೋಣ, ನೀವು ನಿಮ್ಮ ಫ್ರೆಂಡ್ ಗೆಲ್ತೀರಾ ಇಲ್ಲ ನಾನು ಚಾರು ಗೆಲ್ತೀವ, ಅಮ್ಮು ಸವಾಲ್ ಹಾಕ್ಬಿಟ್ಲು. ನೋಡೇ ಬಿಡೋಣ ಎನ್ನುವಾಗ, ಅಣ್ಣ ಬರೀ ಇಬ್ಬರೇನಾ ಬಸವ ಕೇಳಲು, ಅಕ್ಕ ನಾನು ಸೇರ್ಲಾ ಚೆಲುವಿ ಕೇಳ್ತಾಳೆ. ನಾನು ಅಮೂಲ್ಯ ಚೆಲುವಿ ಈ ಕಡೆ ಎಂದು ಚಾರು ಹೇಳಲು, ನಾನು ಕ್ಯಾಪ್ಟನ್ ಬಸವ ಈ ಕಡೆ ಎಂದು ಉತ್ತರಿಸಿದ ಲಕ್ಕಿ. ಮತ್ತೆ ನಾನು ಸಾನ್ವಿ ಕಾಲೇಜಿನಿಂದ ನೇರವಾಗಿ ಇಲ್ಲಿಗೆ ಬಂದ್ಬಿಟ್ಟಿದ್ಲು. ದಚ್ಚು ಮಾವ ನಾನು ಎಂದು ಕೇಳಲು, ಬಸಾನು ನೀನೇ ಅಂಪೈರ್ ಎಂದು ಮಧ್ಯ ನಿಲ್ಲಿಸ್ಬಿಟ್ಟ. ಟಾಸ್ಕ್ ಹಾಕಿ ಅದರಲ್ಲಿ ಲಕ್ಕಿ ಗೆಲ್ಲಲು ಮೂರ್ತಿ ತಿರುವಿ ಸುಮ್ಮನೆ ನಿಂತಳು ಚಾರು. ಮೊದಲಿಗೆ ಬಸವ ಬರ್ತಾನೆ ಲಕ್ಕಿ ಟೀಮ್ ಕಡೆಯಿಂದ. ಬಾಯಲ್ಲಿ ಕಬಡ್ಡಿ ಕಬಡ್ಡಿ ಎಂದು ಹೇಳ್ಕೊಂಡು ಇದ್ದ ಮೂವರಲ್ಲಿ ಒಬ್ಬರನ್ನಾದರೂ ಔಟ್ ಮಾಡಬೇಕೆಂದು ತೀರ್ಮಾನಿಸಿ ಚಾರು ಟೀಮ್ ಕಡೆ ಸಾಗಿದ. ಚಾರು, ಅಮೂಲ್ಯ ಹಾಗೂ ಚೆಲುವಿ ಮೂವರು ಕೈ ಕೈ ಹಿಡಿದು ಆತನನ್ನೇ ಹಿಡಿದು ಬಿಡಲು ಹೊಂಚು ಹಾಕುತ್ತಾ ಆಟ ಆಡ್ತಿದ್ರು. ಇತ್ತ ಲಕ್ಕಿ ಹಾಗೂ ಸಂತೋಷ್ ಕಾತುರದಿಂದ ನೋಡುತ್ತಾ ನಿಂತಿದ್ರು. ನಾನು ನೋಡ್ಕೋತೀನಿ ಎಂದು ಸನ್ನೆ ಮಾಡುವ ಚೆಲುವಿ ಬೇಕೆಂದೇ ಬಸವನ ಪಕ್ಕ ಬರುತ್ತಾ, ಬಸ್ಯಾ ರಾತ್ರಿಗೆ ಏನು ಮಾಡುಮ ಎಂದು ಕೇಳಲು, ರಾತ್ರಿಗ ಏಳಮ್ಮಿ ಏನು ಮಾಡುಮ ಎಂದು ಕಣ್ಣರಳಿಸಿ ಆಕೆ ಕಡೆ ನೋಡಿದ. ಇತ್ತ ಮೂವರು ಆತನನ್ನ ಸೆರೆ ಹಿಡಿದು ಹೊರಗೆ ದಬ್ಬಿದ್ರು. ಲಕ್ಕಿ ಹಾಗೂ ಸಂತೋಷ್ ದುರುಗುಟ್ಟಿ ಅವನ ಮುಖಕ್ಕೆ ಉಗಿದ್ರು.
ಕಬಡ್ಡಿ ಕಬಡ್ಡಿ ಎಂದು ಬರ್ತಿದ್ದ ಚೆಲುವೆಯನ್ನು ಹಿಡಿಯಲು ಬಂದಾಗ ತಪ್ಪಿಸಿಕೊಳ್ಳಲು ಹೋಗಿ ಕೋರ್ಟ್ ಈಚೆ ಓಡಿದ್ಲು. ಮತ್ತೆ ಆಟ ಮುಂದುವರಿಯಿತು. ಆ ಕಡೆಯಿಂದ ಅಮೂಲ್ಯ ಬಂದಳು. ಕಬಡ್ಡಿ ಎಂದು ಹತ್ರ ಬಂದ ಅಮೂಲ್ಯ ಸಂತು ಎದೆಭಾಗ ಮುಟ್ಟಿ ಇನ್ನೇನು ಹೊರಡ್ಬೇಕಿತ್ತು ಅವಳ ನಡು ಬಳಸಿ ಗಟ್ಟಿಯಾಗಿ ಅಪ್ಪಿ ಹಿಡಿದ ಸಂತು. ಕಮಾನ್ ಕ್ಯಾಪ್ಟನ್ ಎಂದು ಲಕ್ಕಿ ಹುರಿದುಂಬಿಸುತ್ತಿದ್ದ. ಆದರೆ ಅವನ ಸ್ಪರ್ಶಕ್ಕೆ ಅದಾಗಲೇ ಅವಳು ಬೆಚ್ಚಿ ಹೋಗಿದ್ಲು. ಬಾಯಲ್ಲಿ ಕಬಡ್ಡಿ ಎಂದು ಹೇಳುವುದನ್ನು ನಿಲ್ಲಿಸ್ಬಿಟ್ಟಿದ್ಲು. ಚಾರು ಇದನ್ನು ಗಮನಿಸಿ ತಲೆ ಮೇಲೆ ಕೈ ಹೊತ್ತು ನಿಂತರೆ ಲಕ್ಕಿ ಚಾರು ಮುಖ ನೋಡಿ ತಾವೇ ಗೆಲ್ಲುವುದು ಎಂದು ಹುಬ್ಬೇರಿಸಿದ. ಗಟ್ಟಿಯಾಗಿ ಹಿಡಿದವನು ಎರಡು ಸುತ್ತು ಸುತ್ತಿಸಿ ನಿಲ್ಲಿಸಿದ್ದ ಸಂತು. ಒಂದು ಕ್ಷಣ ತಲೆ ಸುತ್ತು ಅನುಭವವಾಗಿ ಇನ್ನೇನು ಬೀಳ್ಬೇಕಿತ್ತು ಅವಳು ತಾನೇ ಹಿಡಿದಿದ್ದ. ಇಬ್ಬರ ಕಣ್ಣೋಟವು ಒಬ್ಬರನ್ನೊಬ್ಬರು ನೋಡುತ್ತಾ ಮೈಮರೆಯುವಂತೆ ಮಾಡಿತ್ತು. ಅವಳನ್ನ ಅಷ್ಟೊಂದು ಸೂಕ್ಷ್ಮವಾಗಿ ಆತ ಗಮನಿಸಿದ್ದೇ ಇಲ್ಲ. ಅವಳ ನೀಳವಾದ ಕಣ್ರೆಪ್ಪೆ, ಮುದ್ದಾಗಿ ಬರೆದಂತೆ ಕಾಣುತ್ತಿದ್ದ ತುಟಿ, ತುಂಬಿ ಕೆಣಕುತ್ತಿದ್ದ ಕೆನ್ನೆಗಳು ಸೋತನು ಸಂತು. ಕ್ಯಾಪ್ಟನ್ ಎಂದು ಲಕ್ಕಿ ಕರೆಯುವವರೆಗೂ ಸಂತುಗೆ ಅಮೂಲ್ಯನ ಬಿಡುವ ಮನಸ್ಸೇ ಬರ್ತಿಲ್ಲ. ಥಟ್ಟನೆ ಆಕೆಯನ್ನು ಬಿಟ್ಟವ, ಅದು ಗೇಮ್, ಅದಕ್ಕೆ ಅದು ಎಂದು ಏನೇನೋ ತಡವರಿಸಿ ಹೇಳ್ತಿದ್ದಾಗ ನಕ್ಕವಳು everything is fair in love and war ಎಂದು ದೂರ ಹೋದ್ಲು. ಈಗ ಲಕ್ಕಿ ಚಾರು ಕಡೆ ಹೋಗ್ಬೇಕಿತ್ತು. ಕಬಡ್ಡಿ ಕಬಡ್ಡಿ ಎಂದು ಹೋದವ ಕೈ ಮುಂದೆ ಮಾಡಿ ಆಕೆಯನ್ನು ಮುಟ್ಟಲು ನೋಡ್ತಿದ್ದ. ಅಷ್ಟೊಂದು ಸುಲಭವಾಗಿ ಔಟ್ ಆಗುವ ಜಾಯಮಾನ ಅವಳದಲ್ಲ. ಆತ ಯಾವ ಕಡೆಗೆ ಕೈ ಚಾಚಿದ್ರೂ ಆ ಕಡೆಯಿಂದ ಬಚಾವಾಗ್ತಿದ್ಲು. ಗ್ರೇಟ್ ಮನಸ್ಸಲ್ಲೇ ಪ್ರಶಂಸಿಸಿದ. ಬಾಯಲ್ಲಿ ಕಬಡ್ಡಿ ಕಬಡ್ಡಿ ನುಡಿಯುತ್ತಾ ಹತ್ರ ಬರ್ತಿದ್ದ ಆತನನ್ನ ದಿಕ್ಕು ತಪ್ಪಿಸ್ತಿದ್ಲು. ತಡ ಮಾಡಬಾರ್ದೆಂದು ಅರಿತವ ಒಂದು ಕ್ಷಣಕ್ಕೆ ಹತ್ರ ಬಂದು ಅವಳು ಕೆನ್ನೆ ಹಿಂಡಿ ಇನ್ನೇನು ಹೋಗ್ಬೇಕಿತ್ತು ಆತನ ಕೈ ಹಿಡಿದು ಜೋರಾಗಿ ತನ್ನತ್ತ ಎಳೆದುಕೊಳ್ಳುತ್ತಾ ದೊಪ್ಪನೆ ಬಿದ್ದಳು. ಆಕೆಯ ಮೇಲೆ ತಾನು ಬೀಳುವ ಲಕ್ಕಿ ತನಗಿಂತ ಎರಡು ಅಡಿ ದೂರವಿದ್ದ ರೇಖೆಯನ್ನು ನೋಡಿ ಮುಟ್ಟಲು ಕೈ ಮುಂದೆ ಮಾಡ್ತಿರಲು ಸಾಧ್ಯವಾದಷ್ಟು ಆತನ ಕೈ ಹಿಡಿದಿಡಲು ಯತ್ನಿಸುತ್ತಾಳೆ. ಅವಳತ್ತ ಗಮನ ಕೊಡದೆ ಮತ್ತೆ ಕೈ ಮುಂದೆ ಮಾಡಲು ಆತನ ಬಾಯಲ್ಲಿ ಕಬಡ್ಡಿ ಇನ್ನೂ ಜೀವಂತವಾಗಿತ್ತು. ಸಮಯ ಮೀರ್ತಿದೆ, ಬೇಗ ಚಾರು ಎಂದು ಅಮ್ಮು ಎಚ್ಚರಿಸಲು ಏನ್ ಮಾಡಬೇಕೋ ದಿಕ್ಕು ತೋಚದೆ ಗಾಯವಾಗಿದ್ದ ಕೈಯಲ್ಲಿ ಆತನ ಕೈ ಹಿಡಿಯಲು ಯತ್ನಿಸಿ ವಿಫಲವಾಗಿತ್ತು. ಆತನ ತಲೆಯಲ್ಲಿ ಗೆಲ್ಲಬೇಕಷ್ಟೇ ಇದೆ. ಆದರೆ ತಿಳಿಯದೆ ಮುಂದೆ ಬಾಗುತ್ತಾ ಅವನ ತುಟಿ ಅವಳ ಕೆನ್ನೆಗೆ ಒತ್ತುತ್ತಿದೆ. ಆಕೆಯ ಆಸೆಗಳಿಗೆ ಒಲವಿನ ಅವನ ಸನಿಹ ಹಿಡಿಸ್ತಿದೆ. ಮೈ ಮರೀತಿದ್ದಾಳೆ. ಇನ್ನೇನು ಆತ ಗುರಿ ಮುಟ್ಬೇಕು. ಯಾವಾಗ ಅಮ್ಮು ಚಾರು ನಾವು ಗೆಲ್ಲಬೇಕು, ಏನಾದರೂ ಮಾಡು ಎಂದಳೋ ಆಗ I love you ಲಕ್ಕಿ ಆತನ ಕಿವಿಯಲ್ಲಿ ಉಸುರಿದಳು. ಆ ಮಾತು ಕೇಳಿದ್ದೆ ತಡ ಕಬಡ್ಡಿ ಎನ್ನುವುದು ನಿಲ್ಲಿಸಿ ಅವಳತ್ತ ಗಮನ ಹರಿಸಿದ ಬೀಬಿ. ಯಾವಾಗ ಅವನ ಬಾಯಿಂದ ಕಬಡ್ಡಿ ಪದ ನಿಂತಿತೋ ಆಗಲೇ ತಿಳಿಯಿತು ಸಂತುಗೆ ತಾವು ಸೋತೆವೆಂದು. ಆಟ ಮುಗಿದಿದ್ರೂ ಲಕ್ಕಿ ಚಾರು ಮಾತಿಗೆ ಅಚ್ಚರಿಯಾಗಿ ನೋಡುತ್ತಾ ಅವಳ ಮೇಲೆ ಬಿದ್ದಿದ್ದಾನೆ.
ತನಗೆ ಅರಿವಿಲ್ಲದೆ ತನ್ನ ಬಾಯಿಂದ I love you ಹೇಳ್ಬಿಟ್ನಲ್ಲ ಎನ್ನುವ ಗೊಂದಲದಲ್ಲಿ ಚಾರು ನೋಟ ಬೀರಿದ್ರೆ, ತನ್ನ ಮನದಾಳದ ಮಾತನ್ನು ಚಾರು ಹೇಳ್ಬಿಟ್ಲಾ ಎನ್ನುವ ನೋಟ ಬೀರಿದ ಲಕ್ಕಿ. ಅವರಿಬ್ಬರನ್ನು ನೋಡುತ್ತಾ ಸಾನ್ವಿ ಹೊಟ್ಟೆ ಕಿಚ್ಚು ಪಟ್ಕೊಂಡು ಅಮ್ಮನ ಬಳಿ ಚಾಡಿ ಹೇಳಲು ಹೋದ್ರೆ, ಸಂತು ಅವರಿಬ್ಬರ ಪ್ರೀತಿಗೆ ಯಾವ ಅಡ್ಡಿ ಮಾಡದೆ ಅಮೂಲ್ಯ ಜೊತೆ ಮಾತಾಡ್ತಾ ನಿಂತಿದ್ದ. ಇದು ಶುಭ ಸೂಚನೆ ಇರಬೇಕು, ಅದಕ್ಕೆ ಮಳೆರಾಯ ಪ್ರತ್ಯಕ್ಷನಾಗಿದ್ದ. ಮಳೆ ಬರುತ್ತಲೇ ಮೇಲೇಳುವ ಲಕ್ಕಿ ತನ್ನ ಕೈಕೊಟ್ಟು ಚಾರುನ ಎಬ್ಬಿಸಿದ. ಏನು ಉತ್ತರಿಸಬೇಕು ಅವನಿಗೂ ಗೊತ್ತಿಲ್ಲ, ಮುಂದೇನು ಅವಳಿಗೂ ಗೊತ್ತಿಲ್ಲ. ಮುಂದೆ ಮನದಾಳದ ಮಾತನ್ನು ಕಬಡ್ಡಿ ಆಟದ ಮೂಲಕ ಚಾರು ತಿಳಿಸಿದಾಳೆ. ತನ್ನ ಮನದನ್ನೆಯ ಮಾತನ್ನು ಲಕ್ಕಿ ಒಪ್ಪಿ ಉತ್ತರಿಸುತ್ತಾನ? ಇನ್ನು ಕೆಲವೇ ಸಂಚಿಕೆಯಲ್ಲಿ ಲಕ್ಕಿ ಮುಂದೆ ದಿಲ್ರುಬಾನ ಅನಾವರಣ ಮಾಡೋಣ. ಈ ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರೆಯದಿರಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.